ಅಲ್ಲ ಕಣ್ರುಣೆ, ನೇ ಮನೆ ಹಳಿರ ಲೋಪರ್ ಮುಂಡ್ಯಾರ, ನಮ್ಮ ಮನೆ ಹಾಳು ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ನೀವು? ಅಲ್ಲ ಕರ್ಬುಲ್ ಮುಂಡ್ಯಾರ, ಚಾಡ್ಗುರ್ಕ್ ಮುಂಡ್ಯಾರ, ಚಾಡಿ ಹೇಳಿ ಹೇಳಿ ನಮ್ಮ ಮನೆ ಹಾಳು ಮಾಡಕ್ ನಿಂತಿದ್ದೀರ್ನೇ. ಕೆಲಸ ಹೋಗಿದ್ದು ಆಗದಲ್ರನೆ ಗುರ್ಸಟ್ಟಿರ. ಅಲ್ಲ ಕಣ್ರುಣೆ, ನನ್ನ ಮಗಳು ನನ್ನ ಹಳಿ ಮೈನ್ ಕೊಟ್ಟು ಮಾತಾಡ್ಬೇಡ್ದ ಮಾತಾಡ್ಬೇಡ್ನೆ ಮನ ಹಳಿರ. ಅಲ್ಲ ಕಣ್ರುಣೆ, ಅಲ್ಲ ಮುಂಡ್ಯಾರ, ನಿಮ್ಗೆ ಏನ್ರನೆ ಸಿಕ್ಕದು? ನನ್ನ ಮಗಳು ನನ್ನ ಹಳಿ ಮೈನು ದೂರ ಮಾಡಿ ಏನು ಸಿಕ್ಕದು ನಿಮಗೆ? ನಿಮ್ಮ ಬಾಯಲ್ಲಿ ಮುಣ್ಣಾಕ ನಿಮ್ಮ ತಿಥಿ ಮಾಡ. ನನ್ನ ಮಗಳನ್ನ ಯಾವ ಥರವ ಯಾವ ಥರವ ದೂರ ಮಾಡಿದಿರಿ ನೋಡು. ಚಾಡ್ಗುರ್ಕ್ ಮುಂಡ್ಯಾರ, ಯಾವ ಮುಂಡ್ಯಾರು ಹೇಳೋರೇನೋ ನಂಗೆ ಚಂದ ಗೊತ್ತು ಕಣ್ರುಣೆ. ಲೋಪರ್ ಮುಂಡ್ಯಾರ, ನಮ್ಮ ಮನೆ ಹಾಳು ಮಾಡಕ್ ನಿಂತಿದ್ದೀರ್ನೇ. ಮಾನ ಮರ್ಬದಿಲ್ದ ಮುಂಡ್ಯಾರ ಹೋಗಿ. ಅಲ್ಲ ಇತ್ಲು ಮುತ್ಲ ನಾಯಿ ತಡ್ಕಂಗು ತಡ್ಕೋದು, ಮನೆ ತಕೋ ಬರೋದು, ನಮ್ಮ ತಗ ಕಿತ್ಕೊಂಡು ತಿನ್ನೋದು, ನಮಗೆ ಪಿಟಿಂಗು ಇಡೋದು ಮುಂಡ್ಯಾರು, ಕಿತ್ತೋದು ಮುಂಡ್ಯಾರು, ಲೋಪರ್ ಮುಂಡ್ಯಾರು. ಅಲ್ಲ ಹೊಟ್ಟೆ ಹುರಿ ಮುಂಡ್ಯಾರ, ಅಚ್ಚುಕಟ್ಟಾಗಿ ಬದುಕ್ತಾಳೆ, ಬಾಳ್ತಾಳೆ, ಒಡವೆವೆ ವಜ್ರಾವೆ ಹಾಕೊಂಡು ಮೆರಿತಾಳೆ ಅಂತವ ನಿಮ್ಗೆ ಹಾಕೊಂಡೆ ಹೊಟ್ಟೆ ಹುರಿ ನೀವೇ ತಾಕೊಟ್ಟಿದ್ದಾರನೆ ತಾಕೊಟ್ಟಿದಾರನೆ ನೀವು ತಾಕೊಟ್ಟಿದ್ದೀರ್ನೆ. ನಾವು ಸೋಕಿ ಮಾಡ್ತೀನಿ ಕಣೆ, ಹೋದ ವಾರನೂ ಮಾಡಿಸ್ತೆ, ನೂರೈವತ್ತು ಗ್ರಾಮ್ ಚಿನ್ನ ಮಾಡಿಸ್ತೆ. ಇಷ್ಟು ರೇಟ್ ಇದ್ರಬೇಕಂದ್ರೆ ನಿಮ್ಗೆ ದಾಕ್ಸತ್ತಿದ್ರನ್ನೇ ಮಾಡ್ಸಕ್ಕೆ ಧೈರ್ಯ ಇದ್ದದ್ರನ್ನೇ ನಿಮ್ಗೆ ಮಾಡ್ಸಕ್ಕೆ? ಆ ಧೈರ್ಯ ಇದ್ದದ? ಲಾಂಗ್ ಸರ ಮಾಡಿಸ್ತೆ ಕಣೆ, ನೂರೈವತ್ತು ಗ್ರಾಮ್ದ ಒಂದೇ ಚೆನ್ನಾಗದ ಕಣೆ ಡಿಜನು. ನಿಮ್ಗೆ ಮಾಡ್ಸಕ್ಕದ ಮಾಡ್ಸಕ್ಕದದ್ರನ್ನೇ ನಿಮ್ಗೆ ತಾಕತ್ತಿದ್ರನ್ನೇ ನಿಮಗೆ ಆ ಮಾಡ್ಸಕ್ಕದ ಹೇಳು? ನಿಮ್ಮ ಜನ್ಮಕ್ಕೆ ಬೆಂಕಿ ಕ ಪಾನ್ಗೆಟ್ ಮುಂಡ್ಯಾರ, ನಾಚಿಕೆ ಮಾನ ಬರ್ಬೋದಿಲ್ಲ ಮುಂಡ್ಯಾರ. ಅಲ್ಲ ನನ್ನ ಮಗಳನ್ನ ಚಾಡಿ ಹೇಳಿ ಅವನು ಮಗನ್ನೂ ದೂರ ಮಾಡಿದ್ರಿ. ಆ ಈಗ ನೋಡಿದ್ರೆ ಗಂಡು ಎಷ್ಟು ದೂರ ಮಾಡ್ತಾಯಿದ್ದೀರ್ನೇ. ನನ್ನ ಮಳಿ ಮೈ ಎಷ್ಟು ವರ್ಷ ಎಲ್ಲೋಗಿದಾನೋ, ಯಾತವಿದಾನೋ, ಬದುಕಿದಾನೋ, ಸತ್ತಿದಾನೋ ಅನ್ಕೊಂಡಿವಿ. ಈಗ ನೋಡಿದ್ರೆ ಊರಿಗೆ ಬಂದಿರೋ ಹಳಿ ಮೈನ ಮಾತಾಡಕ್ ಬಿಡ್ತಿಲ್ವಲ್ರನೇ ಮುಂಡ್ಯಾರ ನೀವು. ನನ್ನ ಮಗಳಿಗೆ ಯಾಕೊಂಡ ಚಾಡಿ ಹೇಳ್ಕೊಟ್ಟಿರಿ ನೀವು ಲೋಪರ್ ಮುಂಡ್ಯಾರ ನೀವು? ಯಾಕೆ ಚಾಡಿ ಹೇಳ್ಕೊಟ್ಟಿರಿ? ಇಲ್ಲಿಂದ ಅಲ್ಲಿಗೆ ಹೋಗೋದು, ಇಲ್ಲ ಅಲ್ಲಿಂದ ಇಲ್ಲಿಗೆ ಬರೋದು, ಇವು ವಿಷಯಗಳು. ಈ ಮುಂಡ್ಯಾರಿಗೆ ಯಾಕೆ ಕೆಲಸ ಕೊಟ್ಟಾರೆ? ಯಾವ ಕೆಲಸ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಗಂಟು ಸೇರ್ಬಿಟ್ಟು ಲೋಪರ್ ಮುಂಡ್ಯಾರ. ಅಲ್ಲ ಯಾಕೊಂಡೆ ಹೋದಿರಿ ನನ್ನ ಮಗಳ ಮನೆಗೆ? ಅಲ್ಲಿ ಯಾಕೆ ಹೋದಿರಿ? ಅಲ್ಲಿಗೆ ಯಾಕೆ ಹೋಗ್ಬೇಕಾಯ್ತು ನನ್ನ ಮಗಳ ಮನೆಗೆ ಅಂತ ಲೋಪರ್ ಮುಂಡ್ಯಾರ ಯಾವ ಹೇಳಿದಿರಿ ಅಂತ ಗೊತ್ತು ಕಣೆ ನನಗೆ. ರಾಜರವ್ರು ಸಿಕ್ಕಾಕಲ್ರನೆ ಯಾಕಡ್ದಲ್ಲಿ ಹೊಡಿತೀನಿ ಮುಂಡ್ಯಾರ ನಿಮ್ಮನ್ನ, ನೋಡ್ಕೊಳ್ಳಿ. ನನ್ನ ಗಂಡ ಇರ್ತೀರ ಲೋಪರ್ ಮುಂಡ್ಯಾರ, ಮಾರ್ಗೆಟ್ ಮುಂಡ್ಯಾರ, ಗುರ್ಸಟ್ಟಿರ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ, ನಿಮ್ಮ ಮಾನಕ್ಕೆ ಬೆಂಕಿ ಇಕ್ಕ. ಮಾನವ ಮರ್ವದಿ ಬದುಕಿಲ್ಬಿಡೆ ನೀವು, ಮಾನ ಮರ್ವದಿ ಬಟ್ಟೆ ಕಕ್ಕಿಲ್ಬಿಡೆ ನೀವು. ಏ ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ತಾರೆ ಹೋಗು, ನಿಮ್ಮ ಮಾನಕ್ಕೆ ಬೆಂಕಿ ಇಕ್ಕರು. ಅಲ್ಲ ಮಾನ ಮರ್ವದಿಲ್ ಮುಂಡ್ಯಾರ, ಗುರ್ಸಟ್ಟಿರ, ಮಾನ್ಗೆಟ್ಟಿರ, ಲೋಪರ್ ಮುಂಡ್ಯಾರ ಅಂತಾನೆ ಎಷ್ಟು ಹೊತ್ತ ಉಗ್ಯಾನೆ. ಅಲ್ಲ ಉಗ್ದಿ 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 ನನಗೆ ಬಾಯಿ ನೋವು ಬಂದದೆ. ಮಾನ ಮರ್ವದಿಲ್ ಮುಂಡ್ಯಾರ್ಗೆ ಎಷ್ಟು ಉಗ್ಯೋದು, ಎಷ್ಟು ತೊಳೆಯೋದು. ನಾ ಅಂತಾನೆ ಕಮ್ಮಿ ತೊಳೆದ, ನಾ ಅಂತಾನೆ ಕಮ್ಮಿ ತೊಳೆದ ನಿಮ್ಮ ಮುಂಡ್ಯಾರ್ಗೆ. ಉಗ್ದಿ ಉಪ್ಪು ಹಾಕಿದ್ರು ಮಾನ ಮರ್ವದಿಲ್ವಲ್ಲ ಲೋಪರ್ ಮುಂಡ್ಯಾರ್ಗೆ, ಕಿತ್ತೋದ್ ಮುಂಡ್ಯಾರ್ಗೆ, ಮಾನ್ಗೆಟ್ ಮುಂಡ್ಯಾರ್ಗೆ, ಲಾವ್ಡಿರ್ಗೆ. ಲಾವ್ಡಿರ ಸರಿ ಕೆಲಸ ಮಾಡ್ತೀರಿ ಲೋಪರ್ ಮುಂಡ್ಯಾರ. ಮುಂಡ್ಯಾರು ನಾನು ದುಡ್ಡು ತಿನ್ಕೊಂಡ್ರು ಇಪ್ಪತ್ತು ಲಕ್ಷ ದುಡ್ಡ, ಇಪ್ಪತ್ತು ಲಕ್ಷ ದುಡ್ಡು ತಿನ್ಕೊಂಡು ಮಾನ್ಗೆಟ್ ಮುಂಡ್ಯಾರಂಗೆ ನಾನು ಹೋಟೆಲ್ ನಿಂತ್ಕೊಂಡಾಗ ಇಪ್ಪತ್ತು ಲಕ್ಷ ದುಡ್ಡು ತಿನ್ಕೊಂಡ್ರಲ್ಲ ಮುಂಡ್ಯಾರ, ಲೋಪರ್ ಮುಂಡ್ಯಾರ. ಅಲ್ಲಕ್ಕ ಇದೇ ನಮ್ಮ ಸುದ್ದಿ ಮಾತಾಡ್ತಾ ಇದ್ದಾಳೆ ಇವಳು, ನಾವೇನಕ್ಕೆ ಹೋಗಿ ಹೇಳೋಣ ಚಾಡಿನ? ಅಯ್ಯೋ ಏನಾದ್ರು ಬೊಗಳ್ಕೊಳ್ಳಿ ಬಿಡೆ, ಬೊಗಳ್ರು ಬೊಗಳ್ಕೊಳ್ತಾಳಂತೆ. ನಮ್ಗೇನಿಕ ನಾವೇನಕ್ಕೆ ನಾವ್ಯಾವಾಗ ಚಾಡಿ ಹೇಳಕ್ ಹೋಗಿದ್ದವ್ರ ಮಗಳಿಗೆ? ಇವ್ರಿಗೆ ತಲೆ ಕೆಟ್ಟಿದ್ಯಾ ಅವ್ರಿಗೆ? ನೋಡು ಸುಮ್ಮನಿರೆ ನೀನು, ಏನಾದ್ರು ಬೊಗಳ್ಕೊಳ್ಳಿ ಬಿಡು. ಅತ್ತಿರೋ ಮುಡ್ಯಾಗ ಅತ್ತೆ ಮುಡ್ಯಾಗ ಗಂಟ ಹಂಗೆ ಜಿದ್ ಸಾಧಿಸಿದ್ಲು, ಈಗ ಸೊಸೆ ಮುಡ್ಯಾಗ ಸಾಧಿಸ ಕೂತವ್ರೆ ಇವರು. ಏನಂಟಿ ಏನ್ ಹಿಂಗ್ ಆಡ್ತಾ ಇದ್ದೀರಾ ನೀವು? ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? ನಾವೇನಕ್ಕೆ ಚಾಡಿ ಕೊಡಕ್ ಹೋಗ್ಲಿ? ನೇ ನಿನಗೆ ಯಾಕೆ ಬಿಡುತ್ತು?
ನಿನ್ನ ಹೆಸ್ರು ಹೇಳದ್ನ, ನಿಮ್ಮ ಅಕ್ಕನ ಹೆಸ್ರು ಹೇಳದ್ನ? ಎಲ್ಲಿ ಓಪನ್ ಮಾಡ್ಯಾರ? ನಾನು ಮನೆ ಬಾಕ್ಲಲ್ಲ ನಾನು ಸಾವಿರ ಮಾತಾಡ್ತೀನಿ ಕಣ್ಣೆ, ನಾನು ಏನಾರು ಮಾತಾಡ್ತೀನಿ ಕಣ್ರೆ, ನಿಮ್ಗೆ ಕಣ್ಣೆ ಅದು ಜಿದ್ದು. ಎಲ್ಲಿ ಓಪನ್ ಮಾಡ್ಯಾರ ಗುರ್ಸಟಿರ ನಾನು ಸಾವಿರ ಮಾತಾಡ್ತೀನಿ, ನೀವೇ ಅವ್ರನ್ನ ಕೇಳಕ್ಕೆ, ನೀನು ಯಾವಳು ಕೇಳಕ್ಕೆ ಅಂತ ಇಳಿಸ್ತೀನಿ ಮರುವಾದಿ. ಎಲ್ಲ ಓಪನ್ ಮಾಡ್ಯಾರ ನಿನಗೆ ಏನು ಹೇಳ್ತಾ ಇದೀನಿ ನೀನು? ಯಾರಿಗೆ ಹೇಳ್ತಾ ಇದೀನಿ ನೀನು? ಯಾರಿಗೆ ಹೇಳ್ತಾ ಇದೀನಿ ನೀನು? ಯಾರಿಗೆ ಹೇಳಿಯ ನೀನು ಅಂತ ನೋಡಿ. ತುಂಬ ಅತಿ ಆಯ್ತು ನಿಮ್ಮದು. ಅಲ್ಲ, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ನಾವೇನು ಮಾಡಿದೀವಿ ನಿಮಗೆ? ಏನು ಏನು ಮಾಡಿದೀವಿ ಅಂತ ಹೇಳಿ, ಅದೇನು ತಪ್ಪು ಮಾಡಿದೀವಿ ನಾವು ಅಂತ ಮಾತೆತ್ರ ಸಾಕು ಜಗಳಕ್ಕೆ ಬೀಳ್ತೀರಾ ನೀವು. ಇವಾಗ ನಾವೇನು ಮಾಡಿದೀವಿ ಅಂತ ತಪ್ಪನ್ನ ಏನಂತ ಮಾಡಿದೀವಿ ನಾವು? ಅಲ್ಲ ಕಂಡ್ರೆ ನಿಮ್ಗೆ ಯಾಕೊಂಡೆ ಇವತ್ತು ನನ್ನ ಮಗಳು ನನ್ನ ಮನೆಗೆ ಬರ್ದಂಗೆ ಅವಳಲ್ಲ. ನನ್ನ ಅಳಿಮಯ್ಯ ಇಷ್ಟು ವರ್ಷ ಆದ್ರೂ ಬಂದಿವೆ ಬರ್ದಂಗೆ ಅವನಲ್ಲ ಇವನು. ಆ ನನ್ನ ಅಳಿಮಯ್ಯನ್ಗೆ ಎಷ್ಟು ಸಂಕಟ ಆದದ್ದು ನಾನು ಹೇಳ್ತಿ ಮಾತಾಡ್ಸ್ತೀವಲ್ಲ ಅಂದ್ಬಿಟ್ಟು ಮನೆ ಬಾಗ್ಲಿಗೆ ಹೋದವನ್ಗೆ ಮಕ ತೋರ್ದಂಗೆ ಒಳಗೆ ಹೋಗ್ಕೊಂಡಲ್ಲ ಚಾಡಿ ಹೇಳಿ ನೀವೆಲ್ಲವ. ನಮ್ಗೆ ಎಷ್ಟು ಬೇಜಾರಾಕಿಲ್ಲ? ಏನಂತ ಹಿಂಗೆ ಮಾತಾಡ್ತೀರಾ? ನಾವು ಯಾಕೆ ಚಾಡಿ ಹೇಳೋಣ? ನಮಗೇನು ಉಪಯೋಗ ಇದೆ ಅದರಿಂದ? ಚಾಡಿ ಹೇಳಿ ಏನು ಸಿಕ್ತಿತ್ತು ನಮಗೆ? ಏನಕ್ಕೆ ನಾವೇನಕ್ಕೆ ಚಾಡಿ ಹೇಳೋಣ? ನಮಗೇನು ಸಿಕ್ತಿತ್ತು? ಏನು ಮಾತಾಡ್ತಾ ಇದ್ದೀರಾ ನೀವು? ಸ್ವಲ್ಪ ಅಲ್ಲ ಬಿಗಿಡ್ ಮಾತಾಡಿ ನೀವು. ಇದೆಲ್ಲ ನಂಗೆ ಇಳಿಯಲ್ಲ ಸ್ವಲ್ಪನೂ ನಮಗೆ. ಏನು ಹಿಂಗೆ ಆಡ್ತಾ ಇದ್ದೀರಾ ನೀವು? ಓ ಪರವಾಗಿಲ್ಲ, ನೀವು ಸುಮಾರಾಗಿ ಇದ್ದೀರಾ, ಬುದ್ಧಿಲ್ವಾ ನಿಮಗೆ? ಓ ಏನು ಹಿಂಗೆ ಮಾತಾಡೋದು ನೀವು? ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇರಬೇಕು ಸ್ವಲ್ಪನಾದ್ರೂ ನಿಮಗೆ. ಅಲ್ಲ ನಾವೇನಕ್ಕೆ ಹಂಗೆ ಹೋಗ್ಲಿ ನಾವು? ನಾವೇನಕ್ಕೆ ಹೇಳಿ ನಾವು? ನಿನ್ಗೆ ಗೊತ್ತಾಗಲ್ವಾ ನಿಮಗೆ? ಮೀನಾಕ್ಷಿ ಅಕ್ಕನ ಹತ್ರ ಹೇಳ್ತೀನಿ ರೀ. ಅಲ್ಲ ಹಾಳು ಮಾಡಕ್ಕೆ ಅಂತ ಇರೋದು ನೀವು. ಹಾಳು ಮಾಡಿ ಹಾಳು ಮಾಡಿ ಮನೆಯನ್ನ ಹಾಳು ಮಾಡಿ. ಅಲ್ಲ ಚಾಡಿ ಹೇಳಿ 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 ನಮ್ಮ ಮನೆನೇ ಹಾಳು ಮಾಡ್ಬಿಟ್ರಲ್ಲ, ನಿಮ್ಮ ಮನೆ ಉದ್ದಾರ ಆಗ್ತದ? ಇಪ್ಪತ್ತು ಲಕ್ಷ ದುಡ್ಡ ಓ ನಿಮ್ಮ ಅತ್ತೆ ಕೈಲಿ ಕೇಸ ಇದ ಅರ್ಜಿ ವಾಪಸ್ ತೆಗಿಸಿ ಅಂದ್ಬಿಟ್ಟು ನಾನು ಕಾಸು ಕೊಟ್ಬಿಟ್ಟು ಬಂದೆ. ಮುಂಡಾರ ನೀವು ತೆಗ್ಸಿದ್ರೇ ನೀವು ತೆಗ್ಸಿದ್ರ ಇಲ್ಲ ನಾನು ಮೆಂಬರ್ ಆಯ್ತಿಲ್ವಾ? ಮೆಂಬರ್ ಆಗ್ದಾಗ ಮಾಡಿದ್ರಿ ನೋಡಿ. ನಮ್ಮ ಅತ್ತೆಗೆ ಗೆಲ್ಲೋ ಯೋಗ್ಯತೆ ಇತ್ತು, ಅದಕ್ಕೆ ಗೆದ್ರು. ನಿಮ್ಗೆ ಗೆಲ್ಲೋ ಯೋಗ್ಯತೆ ಇಲ್ಲ. ಅಕ್ಕಪಕ್ಕದವ್ರ ಹತ್ರ ಒಂದಿನ ಒಂದು ನಗ್ನಗ್ತಾ ಮಾತಾಡಲ್ಲ, ಎಲ್ರಿಗೂ ಸೇರ್ಕೊಂಡು ಬೈತೀರಾ ನೀವು. ಇನ್ನೇನಕ್ಕೆ ನಿಮಗೆ ಓಟ್ ಹಾಕ್ತಾರೆ? ಏನಕ್ಕೆ ನಿಮ್ಗೆ ಗೆಲ್ಲಿಸ್ತಾರೆ? ಏನಕ್ಕೆ ಗೆಲ್ಲಿಸ್ಬೇಕು ನಿಮ್ಮನ್ನ? ಏನು ಉಪಯೋಗ ಇದೆ ಜನಕ್ಕೆ ನಿಮ್ಮಿಂದ? ಏನು ಉಪಯೋಗ ಇದೆ? ನಿಮ್ಮ ದುಡ್ಡಿದ್ರೆ, ನಿಮ್ಮ ದುರಂಕಾರ ಇದ್ರೆ ಅದು ನಿಮ್ಮ ಹತ್ರ ಇಟ್ಕೊಳ್ಳಿ, ನಮ್ಮ ಹತ್ರ ತೋರಕ್ಕೆ ಬರಬೇಡಿ ನೀವು. ಅಲ್ಲ ಕಣ್ಣೆ, ಇಷ್ಟು ಮಾತಾಡೋಣ ನೀನು ಇಪ್ಪತ್ತು ಲಕ್ಷ ದುಡ್ಡು ಮೆತ್ತು ಬಿಟ್ರಲ್ಲ ನಾವು ತಂಗುವೆ ಕೊಡ್ರೆ ಮತ್ತೆ ಕೊಡಿ ಮತ್ತೆ ವಾಪಸ್ ತಗ್ಸಿ ಅರ್ಜಿ ಅಂದ್ಬಿಟ್ಟು ಕಾಸು ಕೊಟ್ಟಿದ್ನಲ್ಲ ಮುಂಡೆಲ್ಲ ಕೊಟ್ಟು ಕೊಟ್ರೆ ತಗ್ಸಿದ್ರೆ ಏನಾರು ಒಂದು ಕೆಲಸ ಒಪ್ಸಿದ್ರೆ ಮಾಡಿಲ್ಲ ಅಂದಮೇಲೆ ಯಾಕೆ ಸಂಬಳ ಕೊಡಬೇಕು? ಕೊಡ್ರೆ ಮತ್ತೆ ವಾಪಸ್ಸು ಕೊಡಿ. ಇವತ್ತಿದ್ದಿದ್ರೆ ನನಗೆ ಯಾತ್ಕರ ಆಯ್ತಿತ್ತಿಲ್ವಾ? ಹಾಂ, ಇಪ್ಪತ್ತು ಲಕ್ಷ ಇದ್ದಿದ್ರೆ ಯಾತ್ಕರ ಮನೆ ಮಗಕ್ಕೆ ಆಯ್ತಿತ್ತಿಲ್ಲ ನನಗೆ, ಆಯ್ತಿತ್ತಿಲ್ವಾ ಹೇಳು? ನಿಮ್ಮ ಜನ್ಮಕ್ಕೆ ಬೆಂಕಿ ನಾನು ಮಾತಾಡ್ಕತೀನಿ ಕಣ್ಣು, ನಾನು ಸಾವಿರ ಹೋಗಿತ್ತು ನನ್ನ ಮನೆ ಬಾಗ್ಲಲ್ಲಿ ನಿಂತ್ಕೊಂಡು ಒಬ್ರು ಆಳು ಕೊಟ್ಟು ಬಯಸ್ತೀನಿ ಕಣ್ಣೆ. ನೀವು ಯಾವನ್ನ ಕೇಳಕ್ಕೆ ನೀವು? ನೀನು ಯಾವಳು ಕೇಳಕ್ಕೆ ನೀನು? ನಿನ್ನ ಕೆಲಸ ನೋಡ್ಕೊಂಡು ಹೋಣೆ. ಇವತ್ತು ನನ್ನ ಮಗಳು ಇಷ್ಟಪ್ಪ ಬಂಗ್ಲೆ ಪಾರಿಂಗಿಂದ ತರಿಸ್ತಾರೆ ನನ್ನ ಮನೆಯ. ನನ್ನ ಮಗಳು ನೆಮ್ಮದಿಯಾಗಿರ್ಲಿ ಅಂದ್ಬಿಟ್ಟು ಇವತ್ತು ನನ್ನ ಮಗಳು ಹೋಗ್ಬಿಟ್ಟು ಬಾಡಿಗೆ ಕಟ್ಕೊಂಡು ಬಾಕ ಕಟ್ಕೊಂಡು ವನವಾಸ ತಗೊಳ್ಳಲ್ಲ ನೋಡ್ರೆ ನನ್ಗೆ ಹೊಟ್ಟೆ ಬರಕಿಲ್ವಾ? ಹೊಟ್ಟೆ ಬರಕ್ಕೆ ನನಗೆ ಯಾರು ಹೇಳ್ತಾ ಇದ್ದಾರಾ ನಿಮ್ಮ ಮಗಳನ್ನ ಬರಬೇಡ ಅಂತ? ನಾವೇನೇ ಕೇಳಿ ನಾವು? ನಮಗೆ ನಮ್ಮ ಉಪಯೋಗ ನಮಗೇನಕ್ಕೆ ಅದೆಲ್ಲ? ಆ ಕೆಲಸಕ್ಕೆಲ್ಲ ನಾವು ಇಲ್ಲ ನಾವು, ಆಯ್ತಾ? ಸುಮ್ಮನೆ ಎಲ್ಲ ಬಿಗಿಡ್ ಮಾತಾಡಿ ನೀವು, ಅತಿಯಾಗಿ ಆಡಕ್ಕೆ ಬರಬೇಡಿ ನೀವು. ನೀವು ಕಳಮ ಹೇಳ್ತಾ ಇದೀವಿ, ತುಂಬ ಬೇಜಾರು ಮಾಡ್ತೀರಾ ನೀವು ಕೆಲವು ಸಲ. ನಿನಗೆ ಬೇಜಾರಾದ್ರೆ ರತ್ನ ನಾನೇನು ಮಾಡನೆ? ನಾನೇನು ಮಾಡನೆ ಬೇಜಾರಾದ್ರೆ? ನೀನು ಬೇಜಾರು ನೋಡ್ಕೋ, ಬೇಜಾರು ಮಾಡ್ಕೋ. ನನಗೆ ಬೇಜಾರಾಗ ನಾನು ಮಾತಾಡ್ತೀನಿ. ನಾನು ಬೋಯಿ ಒಳೆಯ ಏನು ಮಾಡ್ಕೊಂಡು ನೀನು? ಬಾರೆ, ಅವ್ರಿಗಾದ್ರೂ ಮಾನ ಮರ್ಯಾದೆ ಇಲ್ಲ ಮಾತಾಡ್ತಾರೆ. ನೀನು ನಿಂತಿದೆಯಲ್ಲ ಅವ್ರ ಹತ್ರ. ನಾವೇನು ಹೇಳ್ಕೊಟ್ಟಿದ್ದೀವ ನಮ್ಗೆ ಹಾಕಕ್ಕೆ? ಬೊಗಳ್ಕೊಳ್ಳಿ ಬಾ, ನಾಯಿ ಬೊಗಳು ದೇವ್ಲೋಕ ಹಾಳಾಗಲ್ಲ. ಬೊಗಳ್ಕೊಂಡ್ರು ಬೊಗಳ್ಕೊತಾರೆ ಬಾರೆ, ತಲೆ ಕೆಡ್ಸ್ಕೋಬೇಕು. ಬೊಗಳೋದು ಗಿಗಳೋದು ಅಂದ್ರೆ ಅಲ್ಲಿ ಉದುರಿಸ್ಬಿಡ್ತೀನಿ.
ಅಲ್ಲ, ಹೆಂಗ್ ಉದುರ್ಸ್ತೀನಿ ಗೊತ್ತಾ? ಬಗ್ಲದು ಗಿಗ್ಲದು ಅಂತ ಮಾತು ಕಿತ್ತಾಡೋದು ನೀನು. ಇನ್ನೇನಂತಾರೆ ನಿಮಗೆ? ಇಷ್ಟೆಲ್ಲ ಅತಿಯಾಗಿ ಮಾತಾಡೋದು ಇನ್ನೇನಂತಾರೆ? ನಾವು ಹಂಗೇನೆ ಅನ್ನೋದು. ನಾವು ನಮ್ಗಳು ಸುದ್ದಿ ಏನಕ್ಕೆ, ನಾವೇನಕ್ಕೆ ಕೇಳಕ್ ಹೋಗ್ಲಿ? ನಿಮ್ಗೆ ಮಾಡೋ ಕೆಲಸ ಇಲ್ವಾ? ಯಾವಾಗ ನೋಡು ಜಗಳ ಜಗಳ ಜಗಳ. ಏನ್ ನಿಮ್ಗೆ ಅದೇ ಒಂದು ಕೆಲಸ ನಿಮಗೆ? ಏಯ್ ಓಣೆ ಬಾಯಿ ಮುಚ್ಕೊಂಡು ಹೋಗೋಣೆ ನೋಡಿ. ಇವತ್ತಿಗೆ ಕೊನೆ. ಇನ್ನೊಂದ್ಸಲ ಏನಾದ್ರು ನೀವು ನಮ್ಮ ಸುದ್ದಿಗೆ ಬಂದ್ರೆ ಕಂಪ್ಲೇಂಟ್ ಕೊಟ್ಬಿಡ್ತೀವಿ. ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀವಿ ನೋಡಿ. ಅಯ್ಯಯ್ಯೋ, ಓಣೆ ಓಣೆ ಕಂಡೀವಿ. ಕಂಪ್ಲೇಂಟ್ ಕೊಟ್ಟ ತಕ್ಷಣವ ಏನು ಬಂದು ಎಳ್ಕೊಂಡು ಹೋಗಿಲ್ಲ. ನನಗೂ ಗೊತ್ತು ಕತೆ ಕಾನೂನು, ನಾನು ಕಂಡೀವಿ ಕತೆ. ನಮಗೆ ಹಿಂಗೆಲ್ಲ ಅನ್ಯಾಯ ಮಾಡ್ತಾರೆ ಕಣ್ಬುದಿ. ನನ್ನ ಮಗಳನ್ನ ಚಾಡಿ ಹೇಳಿ ಹೇಳಿ ನಮ್ಮ ಮನೆ ಬಿಡ್ಸೋರೆ ಅಂದರೆ ಉಗಿದು ಉಪ್ಪಾಗ್ತಾರೆ ನಿಮಗೆ. ಏನು ಮುತ್ತಿಕರ ನಿಮಗೆ, ಏನು ಗನಂದಾರಿ ಕೆಲಸ ಮಾಡಿದಿರಿ ಅಂದ್ಬಿಟ್ಟು. ಥೂ, ನಿಮ್ಗೆ ಹೇಳ್ತೀವಲ್ಲ, ನಮಗೆ ಬುದ್ಧಿ ಇಲ್ಲ. ಆ ಬುದ್ಧಿ ಇಲ್ದಾರ ಇರಲಿ ಹೋಗು, ಬುದ್ಧಿ ಇಲ್ದಾರ ಇರಲಿ ಹೋಗು. ನಿಮಗೆ ಬುದ್ಧಿನೇ ಇಲ್ಲ ಕತೆ. ನಿಮ್ಮ ಹತ್ರ ಮಾತಾಡೋರಿಗೆ ಲೂಜ್ ಬರುತ್ತೆ. ಬರ್ಲಿ ಹೋಗು ಲೂಜೇ, ಲೂಜು ಮೆಂಟ್ಲೆಲ್ಲ ಒಟ್ಟಿಗೆ ಬರ್ಲಿ ಹೋಗು. ಈ ಅಮ್ಮನ್ಗೆ ಏನು ಮಾನ ಮರ್ಬದಿಲ್ವಾ? ಊರವ್ರಿಗೆಲ್ಲ ಸಾವು ಬಂತು, ಈ ಅಮ್ಮನ್ ಸಾವು ಬರ್ಲಿಲ್ವಲ್ಲ? ಯಾಕೆ ಹಂಗಂದಿ? ಏ ನಿಮ್ಮ ಅಪ್ಪನಟ್ಟಿ ಹೊತ್ಕೊ ಬಂದು ಕೊಟ್ಟಿಯೇ ನನಗೆ ತಿನ್ನ ಕುಣಕ್ಕೆ? ಸಾವು ಬರ್ಬೇಕಾ ನಂಗೆ ಸಾವು? ನೀವು ನಿಗದ್ಕೊಳಕಂತ ನಾನು ನಿಗದ್ಕೊಳಕಿಲ್ಲ ಕಣೆ. ನಾನು ಹಂಗೆ ಇವನಿ, ಹಂಗೆ ಇರ್ತೀನಿ ನಾನು, ಗೊತ್ತಾ? ನೀವು ನೆಗದು ಬಿದ್ದು ಹೋದ್ರೆ ನಾನು ಬದುಕಿರ್ತೀನಿ ನಾನು. ನಿಮ್ಮ ಸಣ್ಣ ಬಾಯಲ್ಲಿ ಮುನ್ನಾಕ ಮಾನ್ಗೆಟ್ಟು ಬಾಯಲ್ಲಿ ಮುನ್ನಾಕ ಅಂದರು ಬಂದವಳೆ. ನಾನು ಇಷ್ಟ ಕಣೆ, ನಾನು ಮನೆ ಬಾಕ್ಲ ನಾನು ಹೆಂಗಾರು ಮಾತಾಡ್ಕತೀನಿ. ಒಬ್ರು ಹಾಳು ಕೊಡ್ಸ್ ಬಯಸ್ತೀನಿ. ಯಾವಳು ಕೇಳಕ್ಕೆ ಅವಳು ಯಾವಳು ಕೇಳನೆ ನೋಡ್ತೀನಿ ನಾನು, ಯಾವಳು ಕೇಳು ನೋಡ್ತೀನಿ ನಾನು. ಬಂದು ಸರಿಯಾದ ಕೆಲಸ ಮಾಡ್ತೀನಿ. ಬಂದವಳೆ ದೊಡ್ಡದಾಗ ಮಾತಾಡಕ್ಕೆ. ಅಲ್ಲ, ಮುಂದರ್ಗೆ ಎಷ್ಟು ಜಿದ್ದಿರ್ಬೇಕು ನೋಡು. ಮನೆ ತಮ್ಮ ನಾನು ಏನು ಮಾತಾಡ್ಬೇಡ್ದು ಅವ್ರೇನ್ಬಿಟ್ಟು, ಇವ್ರು ಅವ್ರೇನ್ಬಿಟ್ಟು ಏನು ಮಾತಾಡಕ್ ಹೋಗ್ಬಾರ್ದು ನಾನು. ಈ ಗುರ್ಸಟ್ಟಿರ ಅವ್ರೇನ್ಬಿಟ್ಟು ಎದ್ರಕ ಹೊಡ್ಬೇಕು, ಭಯ ಪಡ್ಬೇಕು. ಹೋಗೋಣೆ ಬಿದ್ರಿ ಅಲ್ನೇ ಅದಕ್ಕೆ ಬಾಯಿಗೆ ಬಟ್ಟೆ ಕಟ್ಕೋತೀನಿ ಕಣ್ಣೆ ಉಸುರು ಮಾಡ್ದಂಗೆ. ಹೋಗೋಣೆ ಮುಂಡ್ಯಾರ ಮೋಚಿರ ನಾಚಿರ ನಾರ್ಕಿರ. ಅಯ್ಯೋ ಮುಂಡ್ಯಾರ, ನಮ್ಮ ಮನೆ ಆನ್ ಮಾಡ್ತಾರಳು ನನ್ನ ಮಗಳು ಚಾಡಿ ಹೇಳಿ ನನಗನ್ನೇ ಆಗದೆ ನಾನು ಬೊಗಳ್ತೀನಿ. ಬೇ ಪಾರಿಂಗಿನ ತರ್ಸ್ನಾರ ಇಷ್ಟಪ್ಪ ಮನೆಯ. ಇವತ್ತು ನನ್ನ ಮಗಳು ಬಾಡಿಗೆ ಮನೆ ಕಟ್ಕೊಂಡವಳಲ್ಲ, ಅವಳಿಗೆ ನನಗೆ ಎಷ್ಟು ಅಟ್ಟೋದದ್ನೇ ಅವಳು ನೋಡಿದ್ರೆ. ನನ್ನ ಮಗಳು ವನ್ವಾಸ ಸುತ್ತ ಕುಂತವಳಲ್ಲ, ಅವಳು ಕಷ್ಟ ಕಂಡ್ಬಿಟ್ಟು ನಾನು ಹೆಂಗೆ ನೆಮ್ಮದಿಯಾಗಿರಾನೆ? ಅಲ್ಲ, ಅಚ್ಚುಕಟ್ಟಾಗ ಒಂಚೂರು ಬಾಡಿನ ಹೆಸರು ನೆಮ್ಮದಿ ಉಣ್ಣಂಗಿಲ್ಲ ನಾವು. ಏನಾದ್ರು ಮಾಡ್ಕೊ ಉಣ್ಣಕ್ಕೂ ನೆಮ್ಮದಿ ಇಲ್ಲ ನಮಗೆ. ನನ್ನ ಮಗಳು ನೋಡ್ರೆ ಅಲ್ಲ ಅವಳಲ್ಲ, ವನವಾಸ ಕೂತ ವನವಾಸ ಕುಂತವಳೆ. ನಾವು ಹೆಂಗಿರೋದು ಇಲ್ಲಿ ನೆಮ್ಮದಿಯಾಗಿರಕದ್ದ ಅಂತ ನಾವು ಕಷ್ಟಪಡ್ತಾ ಕುಂತೀವಿ. ಈ ತೊಡಗಾಲ ಮುಂಡ್ಯಾರೋ ತಂದಾಕಿ ತಮಾಷೆ ನೋಡ್ತಾರಲ್ಲ ಲೋಪರ್ ಮುಂಡ್ಯಾರೋ. ನೀವು ಉದ್ದಾರ ಹಾಕಿಲ್ಲ ಕಣ್ರೆ ಹಾಳು ಬಿದ್ದೋಯ್ತಿದ್ದೀರಿ. ಉದ್ದಿನ ಉದ್ದಿಗೂ ಉದ್ದಿನ ಉದ್ದಿಗೂ ಇದೇ ಆಗೋಯ್ತಲ್ಲ. ಚಾಡಿ ಹೇಳಿ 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 ನನ್ನ ಮನೆ ಹಾಳು ಮಾಡ್ಬಿಟ್ರಲ್ಲ ನಿಮ್ಮ ಮುಂಡ್ಯಾರ. ನಮ್ಮ ಮನೆ ಹಾಳು ಮಾಡಿದ್ರಿ ಮುಂಡ್ಯಾರ, ನಿಮ್ಮ ಮನೆ ಯಾವಾಗ ಹಾಳಾದ್ರು ನಿಮ್ಮ ಮುಂಡ್ಯಾರ. ನಿಮಗೂ ಆಯ್ತದೆ, ತಡಿಬೇಕು, ಹೊಸ ಕಾಲ ಬರ್ಬೇಕು. ಈ ಅಮ್ಮನಿಗೆ ತಲೆ ಕೆಟ್ಟಿದ್ಯಾ ನೋಡಿ ಅಕ್ಕ, ನೋಡಿ ನೀವು ಬೈಬೇಡ ಜಗಳ ಮಾಡ್ಬೇಡ ಅಂತೀರಾ, ಯಾವ ಥರ ಆಡ್ತಾ ಇದ್ದಾರೆ ಅಂದ್ಬಿಟ್ಟು. ಏ ಏನಾದರೂ ಮಾಡ್ಕೊಳ್ಳಿ ಸುಮ್ಮನಿರೆ. ಕೊಚ್ಚೆ ಮೇಲೆ ಕಲ್ಲಾಕ್ರೆ ನಮ್ಮಕ್ಕ ಯಾರದು? ಎಷ್ಟು ಸಲ ಹೇಳ್ಬೇಕು ನಿನಗೆ ಅವ್ರ ಸುದ್ದಿ ಹೋಗ್ಬೇಡ ಅಂತ? ನೀನೇನಕ್ಕೆ ಹೋಗ್ತೀಯ ನೀನು? ಅಲ್ಲ ಅಕ್ಕ, ನೋಡಕ್ಕ ಯಾವ ಥರ ಬೊಗಳ್ತಾ ಇದ್ದಾಳೆ ಅಂತ ಈ ಲೋಫರ್ ಇವಳು. ಅವು ಏನಾದ್ರು ಬೊಗಳ್ಕೊಳ್ಳಿ ಸುಮ್ಮನಿರತ್ತೆ. ಈ ನಿಂಗೆ ಥೂ ನಡಿಯಕ್ಕ ಒಳಗಡೆ ನಾನು ರೋಗಣ. ಈ ಅಮ್ಮನ ಮಾತು ಕೇಳೋಕ್ಕಾಗಲ್ಲ. ನಾವು ಸುಮ್ಮನೆ ಬಿಡಲ್ಲ, ಮೀನಾಕ್ಷಿ ಅಕ್ಕಂಗೆ ಹೇಳೇ ಹೇಳ್ತೀನಿ ನಾನು. ನಾವೇನಕ್ಕೆ ಮಾತಾಡ್ಸ್ಕೋಬೇಕು ಇವ್ರ ಕೈಲಿ ಸುಮ್ಮ ಸುಮ್ಮನೆ? ಆಯ್ತು ಸುಮ್ಮನೆ ಇವಾಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.